ನೋಡ್ಬೋದು ನೀವು, ಚಿಕ್ಕ ಚಿಕ್ಕ ಮಕ್ಕಳು. ಏನ್ ಕೆಲಸ ಮಾಡ್ತೀರಾ?
ಪೇಪರ್ ಆಯ್ತು.
ಪೇಪರ್ ಆಯ್ತೀರಾ? ಎಷ್ಟ್ ಜನ ಮಕ್ಕಳು ನಿಮ್ಗೆ?
3 ಜನ.
3 ಜನ ಮಕ್ಕಳು. ಎಷ್ಟ್ ದಿನಕ್ಕೆ ಆಗ್ಬೋದು ಇದು?
ಒಂದು 2 ತಿಂಗಳು ತಿಂತೀವಿ.
2 ತಿಂಗಳಾಗತ್ತಾ? ಸಾಕಾ?
ಸಾಕು.
ನನ್ ಕೈಲಾಗಿದ್ ಮಾಡಿದೀನಿ. ನೋಡಿ, ಆ ಮಕ್ಕಳೆಲ್ಲ ಏನ್ ತಪ್ಪು ಮಾಡಿದಾವೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ಚಿಕ್ಕ ಮಕ್ಕಳಾಗಿರೋದ್ರಿಂದ ಅವ್ರಿಗೆ ಸರಿಯಾದ ಎಜುಕೇಶನ್ ಇಲ್ಲ, ಸರಿಯಾದಂತ ಊಟ ಇಲ್ಲ, ಸರಿಯಾದಂತ ವ್ಯವಸ್ಥೆಗಳಿಲ್ಲ. ಬಟ್ ಆದ್ರೆ ಇದು ಏನೆಲ್ಲ ಸರ್ಕಾರ ಮಾಡ್ಬೇಕು. ಸರ್ಕಾರ ಯಾಕೆ ಗಮನಿಸ್ತಾ ಇಲ್ಲ ನನಗೆ ಗೊತ್ತಿಲ್ಲ. ನಮ್ಮ ಒಂದು ಜನಸ್ನೇಹಿ ತಂಡ ಪ್ರತಿಯೊಂದು ಬಡ ಕುಟುಂಬಗಳಿಗೆ, ಅಂದ್ರೆ ಕಷ್ಟದಲ್ಲಿರ್ತಕ್ಕಂಥ ಕುಟುಂಬಗಳಿಗೆ ಕಿಟ್ಗಳನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ನಿಜವಾಗ್ಲೂ ಬಹಳ ಬೇಜಾರಾಗತ್ತೆ, ನಮ್ಮ ಸಮಾಜದಲ್ಲಿ ಇನ್ನೂ ಈ ತರ ಜನಗಳಿದಾರಾ ಅಂತ ನನಗೂ ಇನ್ನೂ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ. ಇಲ್ಲಿ ನೋಡ್ಬೋದು ನೀವು, ಚಿಕ್ಕ ಚಿಕ್ಕ ಮಕ್ಕಳು. ನಿಜವಾಗ್ಲೂ ಇವರೆಲ್ಲ ಪಾಪ ಕೂಲಿ ಕೆಲಸ ಮಾಡಿ ಪೇಪರ್ ಆಯ್ತು ಅಲ್ವಾ ಸರ್, ಪೇಪರ್ ಆಯೋ ಕೆಲಸ ಮಾಡ್ತಾರೆ. ಬಟ್ ಅಲ್ಲಿ ಬರೋ ಸಂಪಾದನೆಯಲ್ಲಿ ಆ ಸಂಪಾದನೆಗಿಂತ ಹೆಚ್ಚು ಮಕ್ಕಳನ್ನೇ ಜಾಸ್ತಿ ಮಾಡ್ಕೊಬಿಟ್ಟವ್ರು ಇವರು. ಸೊ ನೋಡಿ, ಒಬ್ಬೊಬ್ರಿಗೆ 5-5 ಜನ 6 ಜನ ಮಕ್ಕಳು. ಸೊ ಏನ್ ಮಾಡ್ಬೇಕು, ಇದು ನಮ್ಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನೋಡಿ, ಆ ಮಕ್ಕಳೆಲ್ಲ ಏನ್ ತಪ್ಪು ಮಾಡಿದಾವೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ಸೊ ಇಲ್ಲಿ ನೋಡ್ಬೋದು ನೀವು, ಇಷ್ಟು ಐಟಮ್ಗಳು ನನಗೆ ಎಷ್ಟ್ ದಿನ ಬರುತ್ತೋ ಗೊತ್ತಿಲ್ಲ. ಒಂದಿನ ಬರ್ಬೋದು, 2 ದಿನ ಬರ್ಬೋದು, ಒಂದ್ ವಾರ ಬರ್ಬೋದು. ಸೊ ನನ್ನ ಕೈಲಾದಂತ ಸೇವೆಯನ್ನ, ಸಪೋರ್ಟ್ ಅನ್ನ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ರು ಕೂಡ ಇಂಥ ಒಂದು ಕೆಲಸಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ನಮ್ಮ ಒಂದು ಕರ್ನಾಟಕದಲ್ಲಿರ್ತಕ್ಕಂಥ ಬಡ ಜನರಿಗೆ ಊಟ ಸಿಗ್ಬೇಕು, ಒಂದೊತ್ತು ಊಟ ಆಗಿರ್ಬೋದು ಅದು. ಸೊ ನಿಜವಾಗ್ಲೂ ನಮ್ಮ ಸಮಾಜದಲ್ಲಿ ಹಸಿವನ್ನ ನೀಗಿಸುವಂತ ಯಾವ ಮಾತ್ರೆಯನ್ನು ಕೂಡ ಇನ್ನೂವರೆಗೂ ಯಾರು ಕಂಡಿಡ್ದಿಲ್ಲ. ಹಸುವಿನಲ್ಲಿ ಪ್ರತಿಯೊಬ್ರು ಸಾಯಬಾರ್ದು, ಹಸುವನ್ನ ನೀಗಿಸುವಂತ ಪ್ರಯತ್ನ ನಾವು ಮಾಡ್ಬೇಕು ಅಂತ ಈ ತರ ಒಂದು ಪುಣ್ಯದ ಕೆಲಸನ ಮಾಡ್ತಾ ಇದೀವಿ. ಸೊ ಪ್ರತಿಯೊಬ್ರು ಕೂಡ ಇಂಥ ಕೆಲಸಕ್ಕೆ ಸಪೋರ್ಟ್ ಮಾಡಿ.